ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು General Science GK ಕ್ವೆಶನ್ಸ್ನ ನೋಡ್ಕೊಳ್ತಾ ಹೋಗೋಣ. ವಿಜ್ಞಾನ ವಿಷಯದ ಪ್ರಮುಖ ಪ್ರಶ್ನೋತ್ತರಗಳನ್ನ ನೋಡ್ಕೊಳ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಯಾವುದು? ಜಲಜನಕ. ಅತಿ ಹಗುರವಾದ ಲೋಹ ಯಾವುದು? ಲಿಥಿಯಂ. ಮುಂದಿನ ಪ್ರಶ್ನೆ, ಚಿನ್ನವನ್ನು ಶುದ್ಧೀಕರಿಸುವ ವಿಧಾನ ಯಾವುದು? ಸಯನೈಡೇಷನ್. ಅತಿ ಹಗುರವಾದ ಮೂಲವಸ್ತು ಯಾವುದು? ಜಲಜನಕ. ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಯಾವುದು? ಸಾರಜನಕ. ಪ್ರೋಟಾನ್ ಕಂಡುಹಿಡಿದವರು ಯಾರು? ರುದರ್ಫೋರ್ಡ್. ಭೂಮಿಯ ಮೇಲ್ಪದರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವ ಮೂಲವಸ್ತು ಯಾವುದು? ಆಮ್ಲಜನಕ. ನ್ಯೂಟ್ರಾನ್ಗಳನ್ನು ಕಂಡುಹಿಡಿದವರು ಯಾರು? James Chadwick. ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿದವರು ಯಾರು? J J Thomson. ಒಂದು ಪರಮಾಣುವಿನಲ್ಲಿರುವ ಪ್ರೋಟಾನ್ ಅಥವಾ ಎಲೆಕ್ಟ್ರಾನ್ಗಳ ಸಂಖ್ಯೆಯೇ ಪರಮಾಣು ಸಂಖ್ಯೆ. ವಿಶ್ವದಲ್ಲಿ ಅತಿ ಹೆಚ್ಚು ದೊರೆಯುವ ಎರಡನೇ ಮೂಲವಸ್ತು ಯಾವುದು? ಹೀಲಿಯಂ. ಮೂರ್ಖರ ಚಿನ್ನ ಎಂದು ಯಾವುದನ್ನು ಕರೆಯುತ್ತಾರೆ? ಕಬ್ಬಿಣದ ಪೈರೈಟ್ಸ್. ಫೌಂಟೇನ್ ಪೆನ್ನ ನಿಬ್ ತಯಾರಿಸಲು ಏನನ್ನು ಬಳಸುತ್ತಾರೆ? ಆಸ್ಮಿಯಂ. ಪ್ರಾಚೀನ ಕಾಲದ ಮಾನವ ಮೊದಲು ಬಳಸಿದ ಲೋಹ ಯಾವುದು? ತಾಮ್ರ. ಊದುಕುಲುಮೆಯಿಂದ ಪಡೆದ ಕಬ್ಬಿಣ ಯಾವುದು? ಬೀಡು ಕಬ್ಬಿಣ. ಚಾಲ್ಕೋಪೈರೈಟ್ ಎಂಬುದು ಯಾವುದರ ಅದಿರು? ತಾಮ್ರದ ಅದಿರು. ಟೊಮೊಟೊದಲ್ಲಿರುವ ಆಮ್ಲ ಯಾವುದು? ಆಕ್ಸಾಲಿಕ್. ಆಮ್ಲಗಳ ರಾಜ ಎಂದು ಯಾವ ಆಮ್ಲವನ್ನು ಕರೆಯುವರು? ಸಲ್ಫ್ಯೂರಿಕ್ ಆಮ್ಲ. ಕಾಸ್ಟಿಕ್ ಸೋಡಾದ ರಾಸಾಯನಿಕ ಹೆಸರೇನು? Sodium hydroxide. Milk of magnesium ಎಂದು ಯಾವುದನ್ನು ಕರೆಯುವರು? Magnesium hydroxide. ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರೇನು? Sodium chloride. ಗಡಸು ನೀರನ್ನು ಮೃದು ಮಾಡಲು ಏನನ್ನು ಬಳಸುತ್ತಾರೆ? Sodium carbonate. ಕೆಂಪು ಇರುವೆ ಕಚ್ಚಿದಾಗ ಉರಿಯಲು ಕಾರಣವೇನು? ಫಾರ್ಮಿಕ್ ಆಮ್ಲ. ಗೋಧಿಯಲ್ಲಿರುವ ಆಮ್ಲ ಯಾವುದು? ಗ್ಲುಟಮಿಕ್. ಪಾಲಕ್ ಸೊಪ್ಪಿನಲ್ಲಿರುವ ಆಮ್ಲ ಯಾವುದು? ಫೋಲಿಕ್. ಸಾರಜನಕ ಕಂಡುಹಿಡಿದವರು ಯಾರು? ರುದರ್ಫೋರ್ಡ್. ಹಾಗೆ ಆಮ್ಲಜನಕವನ್ನು ಕಂಡುಹಿಡಿದವರು ಜೋಸೆಫ್ ಪ್ರಿಸ್ಟ್ಲೆ. ರಿಕೆಟ್ಸ್ ರೋಗವು ತಗುಲುವ ಅಂಗ ಯಾವುದು? ಮೂಳೆ. ವೈರಸ್ಗಳು ಯಾವುದರಿಂದ ರೂಪುಗೊಂಡಿರುತ್ತವೆ ಅಂದರೆ RNA. ಪಳೆಯುಳಿಕೆಗಳ ವಯಸ್ಸು ಪತ್ತೆಗೆ C14 ಪರೀಕ್ಷೆ ನಡೆಸುತ್ತಾರೆ. ಕೋಬಾಲ್ಟ್ 60ಯನ್ನು ಯಾವ ಚಿಕಿತ್ಸೆಯಲ್ಲಿ ಬಳಸುತ್ತಾರೆ ಅಂದರೆ ಕ್ಯಾನ್ಸರ್ ರೋಗ.
ಡುರಾಲು ಅಲ್ಯೂಮಿನಿಯಂ ಲೋಹವನ್ನು ಯಾವುದರ ತಯಾರಿಕೆಯಲ್ಲಿ ಬಳಸುತ್ತಾರೆ? ವಿಮಾನ. ನೀರಿನಲ್ಲಿ ಕರಗುವ ವಿಟಮಿನ್ಗಳು ಯಾವುವು? ಬಿ ಮತ್ತು ಸಿ. ರಿಕೆಟ್ಸ್ ರೋಗ ಯಾರಲ್ಲಿ ಕಂಡುಬರುವುದು? ಮಕ್ಕಳಲ್ಲಿ. ಕಾಮನಬಿಲ್ಲಿನಲ್ಲಿ ಅತಿ ಹೆಚ್ಚು ಬಾಗಿರುವ ಬಣ್ಣ ಯಾವುದು? ನೇರಳೆ. ಇವತ್ತಿನ ವಿಡಿಯೋದಲ್ಲಿ ನಾವು General Science GK ಕ್ವೆಶನ್ಸ್ನ ಸಾಲ್ವ್ ಮಾಡಿದ್ದೇವೆ. ನಾಳೆ ಕೂಡ ಇನ್ನುಳಿದ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಹಾಗೆ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.